JUGARI CROSS, ಕ್ಯಾಪ್ಟನ್ ಖುದ್ದೂಸನ ಘಾಟಿ ಎಕ್ಸ್‌ಪ್ರೆಸ್, ಅಧ್ಯಾಯ 6. ಕೊಲೆಗಡುಕರು ಎಂದರೆ ವಿಶಿಷ್ಟ ವ್ಯಕ್ತಿಗಳೆಂದೂ, ಕೊಲೆಯನ್ನು ಒಂದು ಮಹಾಸಾಹಸದಂತೆ ಅವರು ಜರುಗಿಸುತ್ತಾರೆಂದೂ ಊಹಿಸುವುದು ತಪ್ಪು. ಅದು ಈ ಭೂಗತ ವಂಚಕ ಪ್ರಪಂಚದಲ್ಲಿ ಕೊಲ್ಲದಿದ್ದರೆ ಪರಿಣಾಮ ತಾನು ಸಾಯಬೇಕಾಗುತ್ತದೆ ಎಂದಾಗಲಂತೂ ಜೀವಿಸುವುದಕ್ಕಾಗಿ ಬದುಕಿರುವವನು ಉಸಿರಾಡುವ ಹಾಗೆ ಇವೆಲ್ಲ ನಡೆಯುತ್ತದೆ. ದೌಲತ್ರಾಮ್ ಯಾರನ್ನಾದರೂ ಖತಮ್ ಮಾಡಬೇಕೆಂದಿದ್ದರೆ ಆ ಪ್ರಾಣಿಯ ಕಣ್ಣುಗಳನ್ನು ಮಾತ್ರ ನೋಡುತ್ತಿರಲಿಲ್ಲ. ಅದು ಮನುಷ್ಯನಾಗಲಿ ಕುರಿಕೋಳಿಯಾಗಲಿ ಅದರ ಕಣ್ಣುಗಳನ್ನು ಮಾತ್ರ ನೋಡಬೇಡ. ಇದೊಂದು ಸರಳ ಸೂತ್ರವನ್ನು ಮಾತ್ರ ಅವನು ಅನುಸರಿಸುತ್ತಿದ್ದ. ದ್ಯಾವಮ್ಮನ ಮಗಳನ್ನು ಪರಂಧಾಮಕ್ಕೆ ಕಳಿಸಲು ನಿರ್ಧರಿಸಿ ಕಾರು ಮುಂದೆ ಹೊರಟಾಗ ಅದರ ನೆತ್ತಿಯ ಮೇಲೆ ಮುಷ್ಟಿಯಿಂದ ಒಂದೇ ಒಂದು ಗುದ್ದು ಗುದ್ದಿದ್ದರೆ ಸಾಕು, ಇನ್ನು ಮೂಳೆ ಗಟ್ಟಿ ಇಲ್ಲದ ಅದರ ಎಳೆಯ ನೆತ್ತಿ ಕೋಳಿ ಮೊಟ್ಟೆಯಂತೆ ಅಜ್ಜಿಬಜ್ಜಿಯಾಗಿ ಕಮಕ್ ಕಿಮಕ್ ಎನ್ನದೆ ಅದರ ಉಸಿರು ಉಡುಗುತ್ತದೆ ಎಂದುಕೊಂಡ ದೌಲತ್ರಾಮ್ ಹಾಗೆ ಮಾಡದಿದ್ದುದು ಅದರ ಕಣ್ಣು ನೋಡಿದ್ದಕ್ಕಲ್ಲ. ಹುಡುಗಿಯ ಹತ್ತಿರ ಕಾರು ನಿಲ್ಲಿಸಿದಾಗ ದೌಲತ್ರಾಮ್ ಕಾರು ಬಾಗಿಲು ತೆರೆಯುವುದಕ್ಕೂ ಮೊದಲೇ ದೂರದಲ್ಲೆಲ್ಲೋ ಕಾರು ಬಸ್ಸು ಬರುವ ಸದ್ದಾಯಿತು. ಮುಂದೇನೆಂದು ಮಿಂಚಿನಂತೆ ಯೋಚನೆ ಮಾಡಿದ ದೌಲತ್ರಾಮ್ ಚಕ್ಕನೆ ಒಂದು ನೋಟು ತೆಗೆದು ಹುಡುಗಿ ಕೈಗೆ ಕೊಟ್ಟು ಕೈಯಲ್ಲಿದ್ದ ಬುಟ್ಟಿ ಕಿತ್ತುಕೊಂಡಂತೆ ತೆಗೆದುಕೊಂಡು ಹೋಗು ಹೋಗು ಎಂದು ಗದರಿ ಹೇಳಿದ. ಬೆಳಗಿಂದ ನಿಂತು ನಿಂತು ಪ್ರತಿಯೊಂದು ವಾಹನ ಬಂದಾಗಲೂ ಪ್ರತೀಕ್ಷೆಯಿಂದ ಕಾದು ಕಾದು ಹತಾಶೆಯಲ್ಲಿ ದುಃಖದಲ್ಲಿ ತನ್ನ ಕೈಯಲ್ಲಿ ಒಣಗುತ್ತಿದ್ದ ಕೊನೆಯ ಹೂಮಾಲೆಯನ್ನು ಎತ್ತಿ ಹಿಡಿದ ದ್ಯಾವಮ್ಮನ ಮಗಳಿಗೆ ದೌಲತ್ರಾಮ್ನ ವರ್ತನೆ ಎಷ್ಟು ದುಃಖ ತಂದಿತ್ತೆಂದರೆ ನೆತ್ತಿಯ ಮೇಲೆ ಮುಷ್ಟಿಯಿಂದ ಅಪ್ಪಳಿಸಿದ ಹಾಗೆ ಆಯಿತು. ಮರಗಳೆಲ್ಲ ಹುಚ್ಚರ ಹಾಗೆ ತಲೆ ಕೆದರಿಕೊಂಡು ಗಾಳಿಗೆ ತೂರಾಡುತ್ತಾ ಹೀಯಾಳಿಸಿ ನಗುವಂತೆ ನೋಡಿದಷ್ಟುದ್ದಕ್ಕೂ ಹಾಸಿ ಬಿದ್ದಿರುವ ರಸ್ತೆ ಕಠೋರ ಜೀವನದಂತೆ ಮೋಡ ಕಿಕ್ಕಿರಿದಿದ್ದ ಆಕಾಶ ಅವಳನ್ನು ಮುಚ್ಚಿ ಕೂಡಿ ಹಾಕಿದ ಡಬ್ಬಿ ಮುಚ್ಚಲದಂತೆ ಅಸಹನೀಯವಾಗಿ ಕಂಡಿತ್ತು. ಬೆಳಗ್ಗೆ ಬರುತ್ತಾ ಬುಟ್ಟಿಯ ತುಂಬ ಮಾಲೆಗಳೊಂದಿಗೆ ಹೊತ್ತು ತಂದಿದ್ದ ಅವಳ ಕಿನ್ನರ ಕನಸುಗಳೆಲ್ಲ ಧೂಳು ಹಿಡಿದು ಮುರುಟಿ ದುರ್ಭರವಾದವು. ಹುಡುಗಿಯ ಕಣ್ಣೊಳಗೆ ನೀರು ತುಂಬಿ ಪ್ರಪಂಚವೆಲ್ಲ ಮಂಜು ಮಂಜಾಯಿತು. ಆ ಹುಡುಗಿ ಹುಲ್ಲಿನ ಮಧ್ಯೆ ಬೈತಲೆ ಎಳೆದಂತಿದ್ದ ಕಾಲು ದಾರಿಯಲ್ಲಿ ಮೌನವಾಗಿ ಮ್ಲಾನದವನದಲ್ಲಿ ತಿರುಗಿ ಮಾತೇ ಆಡದೆ ಹೊರಟು ಹೋದಳು. ಬಂದಿದ್ದ ಮಾತು ಮತ್ತೊಮ್ಮೆ ಶಾಶ್ವತವಾಗಿ ನಿರ್ಗಮಿಸಿತ್ತು. ದುಡ್ಡು ಕೊಟ್ಟಿದ್ದಕ್ಕೆ ಕಣ್ಣೀರು ಹಾಕುತ್ತಾ ಹುಡುಗಿ ಹೊರಟು ಹೋಗಿದ್ದಕ್ಕೆಂದು ಅಚ್ಚರಿ ಪಡಲು ದೌಲತ್ರಾಮ್ಗೆ ಪುರುಸೊತ್ತೂ ಇರಲಿಲ್ಲ. ಅವನು ಅದನ್ನು ಗಮನಿಸಲೂ ಇಲ್ಲ. ಈ ಹಾಳು ಹುಡುಗಿ ದೆಸೆಯಿಂದ ತಮಗೆ ವೃಥಾ ಕಾಲಹರಣವಾಯ್ತಲ್ಲ ಎಂದಷ್ಟೇ ಅವನು ಯೋಚಿಸಿದ್ದು. ಪಾಕೆಟ್ ತಗೊಂಡು ಕಾರಿನಲ್ಲಿ ಕುಳಿತಾಗ ಕುಟ್ಟಿ ದೌಲತ್ರಾಮ್ ಮಾಡಿದ್ದು ಸರಿಯೋ ತಪ್ಪೋ ಎಂದು ಯೋಚಿಸುತ್ತಿದ್ದ.
ಅವನು ಇನ್ನೇನು ಮಾಡಬಹುದಿತ್ತು ಎಂದು ಯೋಚಿಸಿದ. ಆದರೆ ಆ ಬಗ್ಗೆ ಒಂದು ಮಾತನ್ನೂ ಆಡಲಿಲ್ಲ. ಕಾರನ್ನು ರಿವರ್ಸ್ ತೆಗೆಯಲು ಎಲ್ಲೋ ಬರುತ್ತಿದ್ದ ಬಸ್ಸೂ ಲಾರಿಯೂ ಹೋಗಲೆಂದು ಕೊಂಚ ಹೊತ್ತು ಕಾದರೂ ಏನೂ ಬರಲೇ ಇಲ್ಲ. ಅವನು ಕಾರು ತಿರುಗಿಸಿ ವಾಪಸ್ ಹೊರಟ ಮೇಲೂ ಇಬ್ಬರಿಗೂ ಏನು ಗುಮಾನಿ? ತಾವು ಕೇಳಿದ ಸದ್ದು ಯಾವುದು? ಎಲ್ಲಿ ಹೋಯ್ತು ಆ ವಾಹನ? ಹಲವು ಮೈಲಿ ಹೋಗಿದ್ದರಷ್ಟೇ ಹಿಂದಿನಿಂದ ಹಾರನ್ ಶಬ್ದ. ಒಂದು ಪೊಲೀಸ್ ಜೀಪು ಭರಾಟೆಯಿಂದ ಧೂಳೆಬ್ಬಿಸಿ ಇವರನ್ನು ಮೀರಿಸಿ ಮುಂದೆ ಹೋಯ್ತು. ಅದರ ಹಿಂದೆಯೇ ಇನ್ನೊಂದು ಕಾರು. ರಸ್ತೆಯಲ್ಲಿ ಅವು ಎಬ್ಬಿಸಿದ ಧೂಳಡಗಿದ ಮೇಲೆ ಕಾರನ್ನು ನಿಧಾನ ಪಕ್ಕಕ್ಕೆ ನಿಲ್ಲಿಸಿ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಟೈಗರ್ಗಳು ಪುತ್ತೂರು ಹತ್ತಿರ ಸಿಲೋನಿಗಳ ಕ್ಯಾಂಪಿಗೆ ಬಂದಿದ್ದಾರೆ ಅಂತ ವರ್ತಮಾನ ಇತ್ತು ಕುಟ್ಟಿ, ಅದಕ್ಕೆ ಇರಬೇಕು ಓಡಾಟ. ನೀನು ನಡಿ ಎಂದು ದೌಲತ್ರಾಮ್. ಈ ಕಾರು ಮಾಲೀಕ ಕಂಪ್ಲೇಂಟ್ ಕೊಟ್ಟಿರಲ್ವಾ? ಕುಟ್ಟಿ ಪ್ರಶ್ನೆ ಕೇಳಿ ನಕ್ಕ. ಕಾರು ಲಿಫ್ಟ್ ಮಾಡಿರೋದು ಕಣ್ಣೂರಿನಲ್ಲಿ, ಎಲ್ಲಾದರೇನು, ಅದಿರೋದು ಕೇರಳ ಸ್ಟೇಟ್. ಅದೆಷ್ಟು ಮಹಾದೂರ ಇಲ್ಲಿಗೆ? ಸ್ಟೇಟಿಂದ ಸ್ಟೇಟ್ಗೆ ಅಂದರೆ ಸರ್ಕಾರಗಳಿಗೆ ದೂರಾನೇ. ಅದೆಲ್ಲ ಸರ್ಕಾರಗಳ ಜೂರಿಸ್ಡಿಕ್ಷನ್ ಮೇಲಿದೆ. ನಿನ್ನ ಪುರಾಣನೆಲ್ಲ ಯಾವನಾದ್ರೂ ನಸೀಬು ಕಟ್ಟೋನಿದ್ರೆ ಹೇಳು. ಅದ್ಯಾಕವೆಲ್ಲ ಮಾತು? ಏನ್ಮಾಡೋಣ ಈಗ ಅಷ್ಟು ಹೇಳು. ಏನಿಲ್ಲ, ಕಾರಿಗೆ ನಮೋನಮಃ ಅಷ್ಟೇ, ಮತ್ತೇನಿಲ್ಲ. ಹಾಗೆಂದವನೇ ಕುಟ್ಟಿ ಕಾರು ಸ್ಟಾರ್ಟ್ ಮಾಡಿದವ ಕೊಂಚ ದೂರ ಅತ್ತಿತ್ತ ನೋಡುತ್ತಾ ಮುಂದೆ ಬಿಟ್ಟವನು ಕಾಡೊಳಗೆ ಕಾರು ಒಳಗಡೆ ನುಗ್ಗಿಸುವಷ್ಟು ದಾರಿ ಕಂಡ ಕೂಡಲೇ ಸ್ಟೇರಿಂಗ್ ತಿರುಗಿಸಿದ. 5 ನಿಮಿಷದೊಳಗೆ ಕಾರಿಗೆ ವಿದಾಯ ಹೇಳಿ ಅವರಿಬ್ಬರೂ ದಾರಿಯಲ್ಲಿ ದೇವಪುರದ ಕಡೆಗೆ ನಡೆಯತೊಡಗಿದರು. ಜುಗಾರಿ ಕ್ರಾಸ್ನಲ್ಲಿ ಸುರೇಶ್ ಗೌರಿ ಬಸ್ಸಿನೊಳಗೆ ಹತ್ತಿ ಕುಳಿತು ಕೊಂಚ ಹೊತ್ತಾದರೂ ಕ್ಯಾಪ್ಟನ್ ಖುದ್ದೂಸನ ಎಕ್ಸ್ಪ್ರೆಸ್ ಬಸ್ಸು ಮಾತ್ರ ಹೊರಡುವ ಸೂಚನೆಗಳು ಕಾಣಲಿಲ್ಲ. ಖುದ್ದೂಸ್ ಸರ್ಕಾರಿ ಬಸ್ಸಿಗೆ ಕೆಲಸಕ್ಕೆ ಸೇರುವ ಮೊದಲು ಮೀನು ಹಿಡಿಯುವ ದೊಡ್ಡ ಟ್ರಾಲರ್ ದೋಣಿಗೆ ಕ್ಯಾಪ್ಟನ್ ಆಗಿದ್ದನಂತೆ. ಆದ್ದರಿಂದಲೇ ಅವನ ಬಸ್ ಡ್ರೈವರ್ ಆದ ಮೇಲೂ ತನ್ನನ್ನು ತಾನು ಕ್ಯಾಪ್ಟನ್ ಎಂದೇ ಕರೆದುಕೊಳ್ಳುತ್ತಿದ್ದ. ಮೆಲ್ಲಗೆ ದೋಣಿಯಂತೆ ಚಲಿಸುತ್ತಿದ್ದ. ಅವನ ಬಸ್ಸು ಶಟ್ಲುಗಾಡಿಯಾದರೂ ಎಲ್ಲರೂ ತಮಾಷೆಗಾಗಿ ಅದನ್ನು ಖುದ್ದೂಸ್ ಎಕ್ಸ್ಪ್ರೆಸ್ ಎಂದು ಕರೆಯುತ್ತಿದ್ದರು. ಜುಗಾರಿ ಕ್ರಾಸಿನಲ್ಲಿ ಇಳಿದು 3 ರೂಪಾಯಿ ಕೊಡಬಂದ ಉದ್ದೇಗೌಡನಿಗೂ ಬಸ್ ಕಂಡಕ್ಟರಿಗೂ ಎಷ್ಟು ದುಡ್ಡು ಕೊಡಬೇಕೆನ್ನುವುದರ ಬಗ್ಗೆ ಜಟಾಪಟಿ ಹತ್ತಿದ್ದೇ ಖುದ್ದೂಸ್ ಎಕ್ಸ್ಪ್ರೆಸ್ ತಡವಾಗಲು ಕಾರಣ. ಟಿಕೆಟ್ ಕೊಡದೆ ಎಂತಿದ್ದರೂ ಹಡಬಿಟ್ಟಿ ದುಡ್ಡು ಕಂಡಕ್ಟರು ಹೊಡ್ಕೊಳ್ಳುತ್ತಿದ್ದಾನೆ. ಅದರಲ್ಲಿ ಚೌಕಾಸಿ ಎಂಥದ್ದು? ಸಿಕ್ಕಿದ್ದೇ ಲಾಭ ಅಂತ ಕೊಟ್ಟಷ್ಟು ದುಡ್ಡು ಜೇಬಿಗೆ ಇಳಿಬಿಡೋದು ಬಿಟ್ಟು ಅದರಲ್ಲೂ ಚೌಕಾಸಿ ಮಾಡುತ್ತಿದ್ದಾನಲ್ಲ ಎನ್ನುವುದೇ ಉದ್ದೇಗೌಡನ ಪಾಯಿಂಟು.
ಟಿಕೆಟ್ಟಿಲ್ಲದೆ ಜನ ಸಾಗಿಸೋದು ಎಂಥ ರಿಸ್ಕು? ದಾರೀಲಿ ಯಾವ್ನಾದ್ರೂ ಚೆಕಿಂಗ್ನವನು ಕೈ ಅಡ್ಡ ಹಾಕಿ ನನ್ಮೇಲೆ ಕೇಸು ಹಾಕಿದ್ರೆ ಇವನಪ್ಪನ ಬಂದು ಬಿಡಿಸ್ತಾನಾ? ಟಿಕೆಟ್ ಬ್ಯಾಡ ಅಂದ್ರೂ ಅರ್ಧ ಚಾರ್ಜಾದ್ರೂ ಕೊಡ್ಬೇಡ್ವಾ ಇವನು? ನಾವೇನು ಇಲ್ಲಿ ಧರ್ಮಕ್ಕೆ ಇದೀವಾ ಎನ್ನುವುದು ಕಂಡಕ್ಟರ್ ಮಹಾಶಯನ ಮರ್ಜಿ. ಇಬ್ಬರ ವಾದದಲ್ಲೂ ಕೆಲವು ಒಳ್ಳೆಯ ಪಾಯಿಂಟ್ಗಳಿದ್ದುದರಿಂದ ಜನಕ್ಕೆ ಈ ಧರ್ಮ ಸೂಕ್ಷ್ಮ ಬಿಡಿಸುವುದು ಕಷ್ಟವಾಯಿತು. ಉದ್ದೇಗೌಡ 3 ರೂಪಾಯಿ ಬಿಚ್ಚುವ ಹಾಗಿಲ್ಲ, ಅಲ್ಲಿಯವರೆಗೂ ಬಸ್ಸು ಮುಂದುವರಿಯುವ ಹಾಗಿಲ್ಲ. ಅರ್ಜೆಂಟಿದ್ದವನೊಬ್ಬ ನೀವಿಬ್ರು ಮಾಡ್ತಿರೋದೇ ಹಲ್ಕ ಕೆಲಸ, ಅಂಥದ್ರಾಗೆ ಬಸ್ ಬೇರೆ ತಡ ಮಾಡ್ತಿದ್ದೀರಾ ಎಂದಿದ್ದಕ್ಕೆ, ತಿಕಾ ಮುಚ್ಕೊಂಡು ಕುಂತ್ಗಳಯ್ಯ ಸುಮ್ಕೆ, ನಿಂಗೆ ಕೈ ಅಡ್ಡಾಕ್ತಲ್ಲೆಲ್ಲ ನಿಲ್ಲಿಸಿ ಹತ್ತಿಸ್ಕೊಂಬಂದಿದ್ದಕ್ಕೆ ತಲೆಯೆಲ್ಲ ಮಾತಾಡಬೇಡ ಎಂದು ಕಂಡಕ್ಟರ್ ಮಹಾಶಯನು, ಇವನು ಯಾವನೋ ಧರ್ಮನಾಯರಂಗೆ ಹುಟ್ಟೋನು ಬಂದ ನೋಡ್ರಪ್ಪ ನ್ಯಾಯ ಹೇಳಕ್ಕೆ ಎಂದು ಉದ್ದೇಗೌಡನು ಕಂಡಕ್ಟರ್ ಜೊತೆಯೇ ಜಂಟಿ ಹೇಳಿಕೆ ಕೊಟ್ಟು, ಇಬ್ಬರು ಜಗಳವಾಡುತ್ತಿದ್ದವರು ತನ್ನ ವಿರುದ್ಧ ಮಾತ್ರ ಒಟ್ಟಾಗಿದ್ದನ್ನು ನೋಡಿ ಗಾಬರಿಯಾಗಿ ಅವನು ಸುಮ್ಮನಾದ. ಉದ್ದೇಗೌಡನಿಗೆ ರಿಯಾಯಿತಿ ತೋರಿಸಿದ ಒಳಗೆ ಟಿಕೆಟ್ಟಿಲ್ಲದೆ ಕುಳಿತಿರುವ ಅನೇಕರು ಉದ್ದೇಗೌಡ ಹಾಕಿಕೊಟ್ಟ ದಾರಿಯಲ್ಲೇ ಸಾಗುತ್ತಾರೆಂದು ಗೊತ್ತಿದ್ದೇ ಕಂಡಕ್ಟರು 3 ರೂಪಾಯಿ ತಾನೆ ಎಂದು ಡೀಲ್ ಬಿಡಲಿಲ್ಲ. ಉದ್ದೇಗೌಡನ ಮೊಂಡಾಟಕ್ಕೆ ಜಗ್ಗದೆ, ಈಗ ಒಳ್ಳೆ ಮಾತಿನಲ್ಲಿ 3 ರೂಪಾಯಿ ಬಿಸ್ತೀಯಾ ಇಲ್ಲ ಟಿಕೆಟ್ ಹರಿಲಾ? ನಂಗೂ ಬೇಡ ನಿಂಗೂ ಬೇಡ, ಸರ್ಕಾರಕ್ಕೆ ಹೋಗ್ಲಿ ತಗ, ಅಲ್ಲಿಂದಿಲ್ಲಿಗೆ 12 ರೂಪಾಯಿ ಚಾರ್ಜು, ಇಲ್ಲಿ ಮಡಗು ಗೌಡ ಎಂದು ಬ್ರಹ್ಮಾಸ್ತ್ರ ಬಿಟ್ಟು ಟಿಕೆಟ್ ಪುಸ್ತಕ ತೆಗೆದು ಟಿಕೆಟ್ ಹರಿದು ಬಿಡುತ್ತೇನೆನ್ನುವಂತೆ ಅಭಿನಯಿಸಿದ. ಹಾಗೆನ್ನುತ್ತಿದ್ದಂತೆಯೇ ಉದ್ದೇಗೌಡ ಗಾಬರಿ ಬಿದ್ದು, ಅಯ್ಯೋ ತಡಿಯೋ ತಡಿಯೋ, ತಗಾ ಮಾರಾಯ ದುಡ್ಡು, ಟಿಕೆಟ್ ಹರಿದ್ರೆ ನಾನೆಲ್ಲಿಂದ ತರಲಿ ಅಷ್ಟೊಂದು ದುಡ್ಡನ್ನ ಎಂದು ಬೇಗ ಬೇಗ ಬಕ್ಕಣದಿಂದ ಮುದ್ದೆ ಮುದ್ದೆಯಾಗಿದ್ದ ಒಂದೊಂದು ರೂಪಾಯಿಯ 3 ನೋಟುಗಳನ್ನು ತೆಗೆದುಕೊಟ್ಟ. ಅಲ್ಲಿಗೆ ದೊಡ್ಡ ಸಮಸ್ಯೆ ಬಗೆಹರಿದಂತಾಗಿ ಪ್ರಯಾಣಿಕರು ನಿಟ್ಟುಸಿರು ಬಿಟ್ಟರು. ನ್ಯಾಯ ಹೇಳಿ ಉಗಿಸಿಕೊಂಡವ ಮಾತ್ರ, ಇನ್ನು ಎಷ್ಟು ಹೊತ್ತಿಗೆ ಹೋದರೆ ಏನು ಬಿಡಿ, ರಾಹುಕಾಲ ಶುರುವಾಗೇ ಹೋಯ್ತು ಎಂದು ಹೇಳಿ ಖಿನ್ನನಾದವನು. ಸುತ್ತ ಮಲೆತು ನಿಂತಿದ್ದ ಮಾಲೆ ಮಾಲೆ ಪರ್ವತಗಳು, ಕಿಕ್ಕಿರಿದಿದ್ದ ಕಾಡಿನ ದಟ್ಟಣೆ, ಮೋಡ ಕವಿದು ಕತ್ತಲಾಗುತ್ತಿದ್ದ ಆಕಾಶ, ಈ ಭೀಷಣ ಹಿನ್ನೆಲೆಯಲ್ಲಿ ಆ ಡಕಲೋ ಬಸ್ಸು, ಹಾಸ್ಯಾಸ್ಪದವಾಗಿ ಕಾಣುತ್ತಿದ್ದ ಘಾಟಿ ರಸ್ತೆ, ಹತ್ತಬೇಕಾದರೆ ರೇಡಿಯೇಟರ್ ಬಿಸಿಯಾಗುತ್ತದೆಂದು ಅದರ ಮುಂದುಗಡೆ ಗ್ರಿಲ್ ತೆಗೆದು ಡ್ರೈವರ್ ಮಹಾಶಯ ಒಳಗಿಟ್ಟಿದ್ದ. ಹಾಗಾಗಿ ಬಸ್ಸು ಮೂಗು ಕತ್ತರಿಸಿದ ಮುಖದಂತೆ ಕಾಣುತ್ತಿತ್ತು. ದೇವಪುರದ ಬೋರ್ಡನ್ನು ಗಡಿಬಿಡಿಯಲ್ಲಿ ತಲೆಕೆಳಗಾಗಿ ಇಟ್ಟಿದ್ದನ್ನು ಯಾರೂ ಗಮನಕ್ಕೆ ತೆಗೆದುಕೊಂಡಿರಲಿಲ್ಲ. ಒಂದು ಕಡೆಯ ಸ್ಪ್ರಿಂಗುಗಳೆಲ್ಲ ಸಂತೆ ದಿನ ಹಾಕುತ್ತಿದ್ದ ಓವರ್ಲೋಡಿನ ದೆಸೆಯಿಂದಾಗಿ ಕುಗ್ಗಿ ಬೆಂಡಾಗಿ ಇಡೀ ಬಸ್ಸು ಒಂದು ಕಡೆ ವಾಲಿಕೊಂಡಿತ್ತು. ಘಾಟಿಯ ತಿರುವುಗಳಲ್ಲಂತೂ ಹೊರಗಿನಿಂದ ನೋಡುವವರಿಗೆ ಬಸ್ಸು ಇನ್ನೇನು ಬಿದ್ದೇ ಹೋಗುತ್ತದೆ ಎನ್ನುವಂತೆ ಕಾಣುತ್ತಿತ್ತು. ಬಸ್ಸಿನ ಬಾಡಿಯ ಮೇಲೂ ಗಾಜುಗಳ ಮೇಲೂ ಕರ್ನಾಟಕದ ರಾಜಕೀಯ ಚಟುವಟಿಕೆಗಳ ಅಸಂಬದ್ಧ ಪ್ರಲಾಪಗಳನ್ನೆಲ್ಲ ಘೋಷಣೆಗಳ ರೂಪದಲ್ಲಿ ನೋಡಬಹುದಿತ್ತು. ಅನೇಕ ಊರುಗಳ ಬಂದ್ಗಳು, ಅನೇಕ ಪಾರ್ಟಿಗಳ ಹೋರಾಟಗಳು, ರಸ್ತೆ ರೋಕುಗಳು, ಅನೇಕ ಮಂತ್ರಿಗಳಿಗೆ ಧಿಕ್ಕಾರಗಳು ತಲೆಕೆಳಗಾಗಿ ಕುಳಿತಿದ್ದ ದೇವಪುರದ ಬೋರ್ಡನ್ನು ಹಿನ್ನೆಲೆಗೆ ತಳ್ಳಿ ಬಸ್ಸಿನ ಮೇಲೆ ಪ್ರಧಾನವಾಗಿ ರಾರಾಜಿಸುತ್ತಿದ್ದವು. ಘಟ್ಟದ ಕೆಳಗಿನ ಸಮುದ್ರ ಮಟ್ಟದ ಸೆಕೆಗೋ ಅಥವಾ ಎಡಪಕ್ಕದಲ್ಲಿ ಎದುರುಸಿರು ಬಿಡುತ್ತಾ ಬೊಬ್ಬೆ ಮಾಡುತ್ತಿದ್ದ ಎಂಜಿನ್ನಿನ ಶಾಖಕ್ಕೋ ಒಟ್ಟಿನಲ್ಲಿ ಶರ್ಟು ಬಿಚ್ಚಿ ಡೊಳ್ಳು ಹೊಟ್ಟೆ ಬಿಟ್ಟುಕೊಂಡ ಡ್ರೈವರಣ್ಣ ಎರಡು ಕೈಲೂ ಸ್ಟೇರಿಂಗು ಹಿಡಿದು ಕುಳಿತಿದ್ದ. ಬಲಗಾಲನ್ನು ಆಕ್ಸಿಲೇಟರ್ನ ಮೇಲೂ ಎಡಗಾಲನ್ನು ಗೇರ್ ಲಿವರ್ನ ಮೇಲೂ ಇಟ್ಟುಕೊಂಡು ಕುಳಿತಿದ್ದ ಕ್ಯಾಪ್ಟನ್ ಖುದ್ದೂಸನ ಎಲ್ಲ ಅವಯವಗಳು ಬಸ್ಸಿನ ಸಾರಥ್ಯದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗವಹಿಸುತ್ತಿದ್ದವು. ಘಾಟಿ ಉಬ್ಬನ್ನು ಹತ್ತುವಾಗ ಅದರ ಗೇರ್ ಸ್ಲಿಪ್ ಆಗದಂತೆ ಎಡಗಾಲಿನಿಂದ ಅವನು ಗೇರ್ ಲಿವರನ್ನು ಒತ್ತಿ ಹಿಡಿಯದಿದ್ದರೆ ಬಸ್ ನ್ಯೂಟ್ರಲ್ಲಾಗಿ ಬಿಡುತ್ತಿತ್ತು. ಹಿಂದೊಮ್ಮೆ ಮೇದರಹಳ್ಳಿ ಟರ್ನಿಂಗ್ನಲ್ಲಿ ಗಾಡಿ ಇದ್ದಕ್ಕಿದ್ದಂತೆ ನ್ಯೂಟ್ರಲ್ಲಾಗಿ ಬಸ್ ಹಿಂದಕ್ಕೆ ಹೋಗಲು ಶುರುವಾಗಿ ಅನೇಕ ಪ್ರಯಾಣಿಕರಿಗೆ ಪರಂಧಾಮಕ್ಕೆ ಟಿಕೆಟ್ ಸಿಗುವುದರಲ್ಲಿತ್ತು. ಕಂಡಕ್ಟರಿನ ಸಮಯ ಪ್ರಜ್ಞೆಯಿಂದಲೂ "ಘಟ್ಟಾ ದೇವ್ಜೀ" ಎಂದು ಡ್ರೈವರ್ ಆರ್ತನಾದ ಮಾಡಿದ್ದರಿಂದಲೂ 37 ಜನ ಪ್ರಯಾಣಿಕರ ಪ್ರಾಣ ಅವತ್ತು ಉಳಿಯಿತು. ಕಂಡಕ್ಟರ್ ಬಸ್ಸು ಹಿಂದಕ್ಕೆ ಹೋಗದಂತೆ ಘಟ್ಟಾ ಕೊಟ್ಟರು. ಬಸ್ಸು ಎರಡು ಸಾರಿ ಧಡಲ್ ಧಡಲ್ ಎಂದು ಅದನ್ನು ಹತ್ತಿಳಿದು ಸುದೈವಕ್ಕೆ ಹೇಗೋ ಮೂರನೇ ಸಾರಿ ನಿಂತಿತು. ಆ ಬಸ್ಸಿನ ಜಖಂ ಆಗಿರುವ ಬ್ರೇಕ್ ಪೈಪ್ಗಳು, ಗಟರ್ ಕೊಟ್ಟಿರುವ ಟೈರ್ಗಳು, ಬ್ಯಾಂಡೇಜ್ ಬಿಗಿದಂತೆ ಬಟ್ಟೆ ಸುತ್ತಿರುವ ರೇಡಿಯೇಟರ್ ಹೋಸ್ಗಳು ಗೊತ್ತಿದ್ದವರ್ಯಾರೂ ಅಷ್ಟೊಂದು ನಿರಾತಂಕವಾಗಿ ಆ ಬಸ್ಸಿನಲ್ಲಿ ಕುಳಿತುಕೊಳ್ಳುತ್ತಿದ್ದರೇ? ಹೇಳಲಾಗದು. JUGARI ಕ್ರಾಸ್ ದಾಟಿ ಘಾಟಿ ಪ್ರಾರಂಭವಾಗುತ್ತಿದ್ದ ಹಾಗೆ ಕಂಡಕ್ಟರ್ ಮಹಾಶಯ, "ನೋಡ್ರಿ, ಗಂಡಸರೆಲ್ಲ ಕಿಟಕಿ ಮುಚ್ಕೊಳ್ಳಿ, ಹೆಂಗಸರೆಲ್ಲ ಕಿಟಕಿ ತಕ್ಕೊಳ್ರಮ್ಮ. ತಲೆ ಸುತ್ತು ಬಂದರೆ ಹೊಟ್ಟೆ ತೊಳಸಿದರೆ ತಲೆ ಆಚೆಗೆ ಹಾಕಿ ಉಗಿರಿ, ಅಲ್ಲೇ ಸೀಟು ಮ್ಯಾಲೆಲ್ಲ ಅವಾಂತರ ಮಾಡಬೇಡ್ರಿ" ಎಂದು ಕೂಗಿದ. ಹೆಂಗಸರು ವಾಂತಿ ಮಾಡಿದ್ದು ಹಿಂದೆ ಕುಳಿತಿರುವ ಗಂಡಸರ ಮೂತಿಗೆಲ್ಲ ಬಿದ್ದು ಗಲಾಟೆಗಳಾಗದೇ ಇರಲೆಂದೇ ಅವನು ಈ ಮುಂಜಾಗೃತಾ ಕ್ರಮ ಕೈಗೊಂಡಿದ್ದು. ಅವನ ಕಡೆ ಕೊಂಕು ನೋಟ ಬೀರಿದ ಒಂದಿಬ್ಬರು ಗಂಡಸರತ್ತ ತಿರುಗಿ, "ಏನ್ಮಾಡ್ತೀರಾ, ದೇವಸ್ಥಾನದ ಊಟ ಧರ್ಮಕ್ಕೆ ಸಿಕ್ತು ಅಂತ ತಾರಾಮೂರಿ ತಿಂದ್ಬಿಡ್ತಾರೆ" ಎಂದು ವ್ಯಂಗ್ಯವಾಗಿ ಹೇಳಿ ಸುರೇಶನಿಗೆ ಎರಡು ಟಿಕೆಟ್ ಹರಿದು ಕೊಡುತ್ತಾ ಚಿಲ್ಲರೆ ವಾಪಸ್ ಕೊಡದೆ ಅವನ ಎರಡು ಮೂಟೆಗಳ ಲಗೇಜ್ಗೆ ಚಾರ್ಜು ಎಂದು ದಬಾಯಿಸಿದ. ಸುರೇಶ್ ಜಗಳ ಮಾಡುವ ಮೂಡಿನಲ್ಲಿರಲಿಲ್ಲ. ಅಲ್ಲದೆ ಕೆಲವೇ ಕ್ಷಣಗಳ ಹಿಂದೆ ಉದ್ದೇಗೌಡನ ಜೊತೆ ಕಂಡಕ್ಟರ್ ಜಗಳ ಆಡಿದ್ದನ್ನು ನೋಡಿದ ಯಾವನೂ ಅವನೊಡನೆ ತರಳೆಗೆ ಇಳಿಯಲು ಇಷ್ಟಪಡುತ್ತಿರಲಿಲ್ಲ.
ಅವರೇ ಹಂಕಲ್ ಹತ್ತಿರ ಒಂದು ಮ್ಯಾರೇಜ್ ಪಾರ್ಟಿ ಕೈ ಅಡ್ಡ ಹಾಕಿ ಬಸ್ಸಿನ ತುಂಬ ತುಂಬಿಕೊಂಡರು. ಮುಂದೆ ಜಾಗ ಇದೆಯೋ ಇಲ್ಲವೋ ಒಂದನ್ನೂ ಲೆಕ್ಕಿಸದೆ ಹೋಗ್ರಿ ಮುಂದೆ, ಹೋಗ್ರಿ ಮುಂದೆ ಎಂದು ಹೆಂಗಸರು ಮಕ್ಕಳೆಂದು ನೋಡದೆ ಎಲ್ಲರ ಮಕ್ಕಳಿಗೂ ಕೈ ಹಚ್ಚಿ ಬುಟ್ಟಿಗೆ ಸಾಮಾನು ತುರುಕಿದಂತೆ ಕಂಡಕ್ಟರ್ ಅವರನ್ನು ತುರುಕಿದ. ಜರಬರ ಎನ್ನುತ್ತಿದ್ದ ಹೊಸ ಸೀರೆ ಪಂಚೆಗಳು ಉಟ್ಟುಕೊಂಡಿದ್ದ ಗಂಡಸರು ಹೆಂಗಸರು ಎಲ್ಲ ಒಬ್ಬರ ಮೇಲೆ ಒಬ್ಬರು ಬಿದ್ದು ಒಬ್ಬರ ಕಾಲು ಒಬ್ಬರು ತುಳಿದು ಗಂಡಸರ ಮೇಲೆ ಹೆಂಗಸರು, ಹೆಂಗಸರ ಮೇಲೆ ಗಂಡಸರು ಕಿಸಿಕಿಸಿ ರೇಗಾಡಿದರು. ಮೇದರಹಳ್ಳಿ ದಾಟಿ ಒಂದು ಮೈಲಿ ಹೋಗಿ ಎಡಕ್ಕೆ ತಿರುಗಿದ ಕೂಡಲೇ ಇಬ್ಬರು ಅಪರಿಚಿತ ಪ್ಯಾಂಟ್ಧಾರಿ ವ್ಯಕ್ತಿಗಳು ಬಸ್ಸಿಗೆ ಕೈ ಅಡ್ಡ ಮಾಡಿ ಬಸ್ ಹತ್ತಿಕೊಂಡರು. ಅವರನ್ನು ಹತ್ತಿಸಿಕೊಳ್ಳುವಾಗ ಇನ್ನೂ ಮುಂದೋಗು, ಇನ್ನೂ ಮುಂದೋಗು, ಎಲ್ಲಿಗಂತ ಹೋಗೋದು, ಇವನಪ್ಪನ ಮನಿಗಾ ಎಂದು ಮುಂದೆ ಹೋಗಲು ಜಾಗವಿಲ್ಲವೆಂದು ಗೊಣಗಿದ ಒಬ್ಬ ಮ್ಯಾರೇಜ್ ಪಾರ್ಟಿಯವನಿಗೆ ಕೈಕಾಲು ಚಾಚಿಕೊಂಡು ಕೂತ್ಕೋಬೇಕೆಂತಿದ್ದರೆ ಅಲ್ಲೇ ಮಾವನ ಮನೆಯಲ್ಲಿ ಇರಬೇಕಿತ್ತು, ಬಸ್ಸಿಗ್ಯಾಕಯ್ಯ ಹತ್ತಿದೆ, ಇದರೊಳಗೆ ನಾ ಹೇಳ್ದಂಗೆ ಕೇಳಬೇಕು ಎಂದು ಕಂಡಕ್ಟರ್ ಕೂಗಿದ. ಯಾರೂ ಕಂಡಕ್ಟರ್ ಮಾತನ್ನು ಗಂಭೀರವಾಗಿ ಪರಿಗಣಿಸಿ ಜಗಳವಾಡಲಿಲ್ಲ. ಕೂತು ಕೂತು ಬೇಜಾರಾಗಿ ಬೋರಾದ ಎಲ್ಲ ಪ್ರಯಾಣಿಕರಿಗೂ ಕಂಡಕ್ಟರ್ ಮಾತುಗಳು ಲಘು ಮನರಂಜನೆಯನ್ನೊದಗಿಸುತ್ತಿತ್ತಷ್ಟೆ. ಮೊದಲೇ ಕುಳಿತಿದ್ದವರು ಕಂಡಕ್ಟರ್ ವಾಗ್ಬಾಣಗಳಿಗೆ ಹೊಸದಾಗಿ ಹತ್ತಿದವರು ತುತ್ತಾಗುವುದನ್ನು ನೋಡಿ ಆನಂದಿಸುತ್ತಿದ್ದರು. ಆದರೆ ಹೊಸದಾಗಿ ಹತ್ತಿದ ಈ ಇಬ್ಬರ ಮೇಲೆ ಮಾತ್ರ ಕಂಡಕ್ಟರ್ನ ಯಾವ ವಾಗ್ಬಾಣಗಳೂ ಹೋಗಲಿಲ್ಲ. ಅವರ ಮುಖದಲ್ಲಿ ಕಾಣುತ್ತಿದ್ದ ಕಾಠಿಣ್ಯವೋ ಕ್ರೌರ್ಯವೋ ಅಥವಾ ಅವರ ಅಪರಿಚಿತ ಮುಖಗಳೋ ಏನೋ ಒಂದು ಕಂಡಕ್ಟರ್ನ ನಾಲಗೆಗೆ ತಡೆ ಹಾಕಿತ್ತು. ಕೂರಲೂ ಜಾಗವಿಲ್ಲ. ನುಗ್ಗಾಡಿಕೊಂಡು ಬಂದು ಸುರೇಶನಿಗೂ ಏಲಕ್ಕಿ ಮೂಟೆಗೂ ನಡುವೆ ನಿಂತ ಅವರನ್ನೊಮ್ಮೆ ಸುರೇಶ್ ನೋಡಿದ. ತೀರಾ ಅಪರಿಚಿತವಾಗಿ ಕಂಡ ಅವರ ಬಗ್ಗೆ ಅವನಿಗೇನೂ ಅನ್ನಿಸಲೇ ಇಲ್ಲ. ಆ ರಸ್ತೆಯಲ್ಲಿ ಅಪರಿಚಿತ ಮುಖಗಳೇನೂ ಕೊರತೆ ಇರಲಿಲ್ಲ. ಬಸ್ಸಿನ ಜಗ್ಗಾಟದಲ್ಲಿ ತೂರಾಡಿ ತೂರಾಡಿ ಕೊನೆಗೆ ಅವರಿಬ್ಬರೂ ಅವನ ಮೂಟೆಗಳ ಮೇಲೆ ಕುಳಿತುಬಿಟ್ಟರು. ಧನ್ಯವಾದಗಳು.